ಜಾತಿ ಕಟ್ಟೆ ಸೀಮಿತ ಅಲ್ಲ ಮೈತಾನ ಕಟ್ಟೆ ಸೀಮಿತ ಅಲ್ಲ ಈ ಕರ್ನಾಟಕ ರಾಜ್ಯದೊಳಗ ಎಲ್ಲ ಎಲ್ಲರೂ ಎಲ್ಲಾ ಸಮಾಜದ ಮಂದಿ ಕೆಲವೊಂದು ಮಂದಿ ಬಡತನ ಪರಿಸ್ಥಿತಿ ಒಳಗದಾರ ಕೆಲವೊಂದು ಮಂದಿ ಶ್ರೀಮಂತರ ಶ್ರೀಮಂತರು ಹೊಟ್ಟೆ ತುಂಬಾ ಊಟ ಮಾಡಿ ಕಣ್ ತುಂಬ ನೀತಿ ಮಾಡ್ತಾರ ಬಡವರಿ ಹಾಕೋ ಹೊಟ್ಟಿ ತುಂಬಾ ನಿದ್ದೆ ಮಾಡಬಾರ್ದ ತಿಳ್ಕೊಂಡು ಎಲ್ಲರಿಗೂ ಫ್ರೀ ಅಕ್ಕಿ ಮಾಡಿದ್ರ ಮಾಡಪ್ಪ ಫ್ರೀ ಅಕ್ಕಿ ಅದಕ್ಕೆ ಇರ್ಲಿ ಹಾ ನಮ್ಮ ಸರ್ ಅವರು ವಿಷಯ ಇಟ್ಟಾರ ಅವ್ರು ಇಟ್ಟಾರ್ರಿಪ್ಪ ವಿಷಯ ಏನು ವಿಷಯ ಇಟ್ಟಾರ ಅದ್ಕೆ ಹೇಳಿದ್ರ ತ್ಯಾನ್ರಿಪ್ಪ ವಿಷಯ ದೇವರಿಗೆ ಹೆಚ್ಚಿಗೆ ಏನು ಗುರು ಹೆಚ್ಚಿಗದನು ಹೌದು ಹೌದು ಅದಕ್ಕೆ ನಮ್ಮ ಹುಡುಗ ಹೇಳ್ತ ನಾಲ್ಕು ತಿಂಗ್ಳು ಸರ್ವೀಸ್ದ ಹುಡುಗ ಏನ್ ಹೇಳದ್ರಪ್ಪ ನಮ್ಮ ಹುಡುಗ ಅವರ ಹೆಚ್ಚ ಅನ್ನೋದು ನಿಮ್ಮ ತೆಲಿಯಂದ್ರೆ ತಗದು ಹಾಕ್ರಿ ಒಂದು ನಾಣ್ಯ ದೇವರು ಮಾಡಿದ ಪವಾಡಗಳ ನೀವು ನಾವು ಹೇಳದಟ್ಟಾಗ್ಯದ ಗುರು ಪೋಡಗಳನ್ನು ನೀವು ಹೇಳಬೇಕಾಗ್ಯದ ಇದ್ರೊಳಗ್ ಯಾರು ಹೆಚ್ಚಿಲ್ಲ ಯಾರು ಹೌದು ನಾಣ್ಯದ ಮುಖಗಳು ಇದ್ದಂಗ ನಮ್ ಹುಡುಗ ಹೇಳಪ್ಪ ನಮ್ ಹುಡುಗ ಇದೊಂದು ಮಾತು ಕೇಳ್ತೀನಿ ನಾನು ಸರ್ ಅವ್ರಿಗೆ ಯಾರು ಕೇಳ್ತೀನಿ ಮಾತಾ ನಮ್ಮ ಪಾಲರೇ ದೇವರ ಆಯ್ತು ಏನು ದೇವರದಿಂದ ಗುರು ಹುಟ್ಟ್ಯಾನೋ ಏನು ಗುರುವಿನ ದೇವರು ಹುಟ್ಟ್ಯಾನು ಹಾ ಇದು ಒಂದೇ ಹೇಳಲ ಅವರು ಇದು ಒಂದೇ ದೇವರದಿಂದ ಗುರು ಹುಟ್ಟ್ಯಾನೋ ಏನು ಗುರುವಿನಿಂದ ದೇವ್ರು ಹುಟ್ಟ್ಯಾನು

ಜಗತ್ತಿನೊಳಗ ದೇವ್ರ ಶ್ರೇಷ್ಠ ಅದಾನ ಅದಾನ ಅದೇ ನಮ್ಮ ಹುಡುಗ ಹೇಳುತ್ತಾ ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸುಸುವಂತ ಗಾಳಿಯು ನಿಮ್ಮ ದಾನ ಎತ್ತು ನಿಮ್ಮ ದಾನ ದಾನು ನಿಮ್ಮ ದಾನ ನಿಮ್ಮ ದಾನವನ್ನು ಬಗಳುವ ಪುಣ್ಯಗಳನ್ನು ಎನಂಬೆ ಕಾರಣ ಲ ರಾಮನಾಥಕ್ಕೆ ಜೇಡರ ದಾಸಿ ಮನೆಯವರು ಹೇಳಿದ್ರು ಮಾತಾ ಒಂದು ಹುಲ್ಲು ಕಡ್ಡಿ ಸಹಿತ ದೇವ್ರ ಕಾರಣದಾನ ಕಲ್ಲಿನೊಳಗ ಕಪ್ಪಿ ಸಹಿತ ಆಹಾರ ನೀಡುವ ದೇವ್ರೆ ಕಾರಣದಾನ ಇಲ್ಲಿ ನಿಮ್ಮ ಗುರು ಕಾರಣ ಅಲ್ಲ ಅಲ್ಲ ಕಲ್ಲಿದ್ದ ಕಪ್ಪಿಗೆ ಸಹಿತ ನನ್ನ ಅಪ್ಪ ದೇವರ ಆಹಾರ ಇಡ್ತಾನಂದ್ರ ಎಷ್ಟು ಎಷ್ಟು ಶಕ್ತಿ ಇದ್ದಿರ್ಬೇಕು ನನ್ನ ದೇವ್ರ ಬೆಲೆ ಹೌದು ಜಗತ್ತಿನೊಳಗ ದೇವ್ರ ಶ್ರೇಷ್ಠದ ಮಾತೃ ದೇವೋಭವ ಪಿತೃ ದೇವೋಭವ ಅಂತ ಕರದಾರ ಏನು ಮಾತು ನಾ ಹುಟ್ಟಿ ಬರಬೇಕಾದ್ರು ತಾಯಿ ತಂದಿ ದೇವರೇ ಕಾಣದಾರ ಮಾಸ್ತರ ನೀಟ್ ನಿಂದ ಸರಿಗಿರಿಟ್ಟು ದಮಗೆದಲ್ಲಿ ನೀ ಹುಟ್ಟಿ ಬರಬೇಕಾದ್ರೂ ತಾಯಿ ತಂದ ಕಾರಣ ಅದಾರ ದೇವರಿ ಕಾರಣ ಅದಪ್ಪ ಹೌ ಕಾರಣ ಇಲ್ಲ ನಿಮ್ಮ ಮ್ಯಾಳ್ದನವರೇ ಬಂದು ನಮ್ಮ ಕಾಯಿಲೆ ತಿಳ್ಕೊಂಡು ಬಿಡ್ರಿ ನಾ ಎಷ್ಟು ಹೌದು ಗಂಡಾರೋ ಬಂಡಾರದ ವಡಿಯ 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 ಅಮ್ಮೋ ಸಿದ್ದ ಗಂಡಾರೋ ಬಂಡಾರದ ವಡಿಯ சிவா ಪಾರ್ವತಿಯರನ್ನ ದರ್ಣಿಗಳಿಸಿಕೊಂಡು ಹುಲಿ ಜಂತಿ ಮಾಳಂಗಾಯ ಹೌದು ಹೌದು ದೊಡ್ಡನ ಹಾಡಕಿಯೊಳಗೆ ಶರಡೋಳದ ಮಾಸ್ಟರ್ ಮಾತಾಡದ ವಿಷಯ ಬಡವರ ಕಷ್ಟ ತಂದು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮಕ್ಕದ ಹುಲಿ ಸಿದ್ರಮ್ಮಯ್ಯ ಹೌದು ಹೌದು ಹೌದಾ ಅನ್ನ ಭಾಗ್ಯ ಸೋಳ ಛೀರ ಭಾಗ್ಯ ಸೋಳ ಯಾಕ ಕೇಳಿದ್ರ ಸದ್ರಮಯಾ ಸೈಬರು ಜಾತಿ ಕಟ್ಟೆ ಸೀಮಿತ ಅಲ್ಲ ಅಟ್ಟೆ ಸೀಮಿತರಪ್ಪ ಅವ್ರ ಮನೆತನ ಕಟ್ಟೆ ಸೀಮಿತ ಅಲ್ಲ ಹಾ ಈ ಕರ್ನಾಟಕ ರಾಜ್ಯದೊಳಗ ಎಲ್ಲಾ ಸಮಾಜದ ಮಂದಿ ಅದಾರ ಹೌದು ಹೌದು ಎಲ್ಲರೂ ಎಲ್ಲಾ ಸಮಾಜದ ಮಂದಿ ಕೆಲವೊಂದು ಮಂದಿ ಬಡತನ ಪರಿಸ್ಥಿತಿ ಒಳಗದಾರಾ ಕೆಲವೊಂದು ಮಂದಿ ಶ್ರೀಮಂತರ ಅದಾರ ಆಗ ಬರಲಿಪ್ಪ ಶ್ರೀಮಂತರೇ ಹೊಟ್ಟಿ ತುಂಬಾ ಊಟ ಮಾಡಿ ಕಣ್ಣ ತುಂಬಾ ನಿಧಿ ಮಾಡ್ತಾರಾ ಕಣ್ಣು ತುಂಬ ನಿದ್ದೆ ಮಾಡಬಾರದು ತಿಳ್ಕೊಂಡು ಎಲ್ಲರಿಗೂ ಫ್ರೀ ಅಕ್ಕಿ ಮಾಡಿದ್ರು ಮಾಡಿದ್ರಲ್ಲಪ್ಪ ಫ್ರೀ ಅಕ್ಕಿ ಅದಕ್ಕೆ ಇರಲಿ ಹಾಂ ನಮ್ಮ ಸರ್ ಅವರು ವಿಷಯ ಇಟ್ಟಾರ ಅವರು ಇಟ್ಟಾರಲ್ರಿಪ್ಪ ವಿಷಯ ಏನು ವಿಷಯ ಇಟ್ಟಾರ ಅದ್ಕೆ ಕೇಳಿದ್ರ ಯಾನ್ರಿಪ್ಪ ವಿಷಯ ದೇವ್ರಿಗೆ ಹೆಚ್ಚಿಗೆ ಏನು ಗುರು ಹೆಚ್ಚಿಗೆ ಅದನು ಹೌದ ಹೌದು ಅದಕ್ಕೆ ನಮ್ಮ ಹುಡುಗ ಹೇಳ್ತ ನಾಲ್ಕು ತಿಂಗಳು ಸರ್ವಿಸ್ತ ಹುಡುಗ ಏನ್ ಹೇಳ್ತ್ರಪ್ಪ ನಮ್ಮ ಹುಡುಗಲಾ ಹೆಚ್ಚ ಅಂತ ಅದು ನಿಮ್ಮ ತಲೆಯಂದ್ರೆ ತಗದು ಹಾಕಿರಿ ಒಂದು ನಾಣ್ಯ ದೇವರು ಮಾಡಿದ ಪವಾಡಗಳ ನೀವು ಹೇಳಬೇಕಾಗ್ಯದ ಗುರು ಮಾಡಿದ ಪವಾಡಗಳನ್ನು ನೀವು ಹೇಳಬೇಕಾಗ್ಯದ ಇದ್ರೊಳಗೆ ಯಾರು ಹೆಚ್ಚಿಲ್ಲ ಯಾರು ಕಡಿಮೆ ಇಲ್ಲ ಹೌದು ಬಂದ ಮುಖಗಳು ಇದ್ದಂಗ ನಮ್ಮ ಹುಡುಗ ಹೇಳ ನಾವು ಹೇಳಲ್ಲಪ್ಪ ನಮ್ ಹುಡುಗ ಇದೊಂದು ಮಾತು ಕೇಳ್ತೀನಿ ನಾನು ಸರ್ ಅವ್ರಿಗೆ ಯಾರು ಕೇಳ್ತೀನಿ ಮಾತಾ ನಮ್ಮ ಪಾಲರೇ ದೇವರಲ್ಲ ಆಯ್ತು ಏನು ದೇವರದಿಂದ ಗುರು ಹುಟ್ಟೇನು ಏನು ಗುರುವಿನ ದಿನ ದೇವರು ಹುಟ್ಟೇನು ಹ ಇದು ಒಂದೇ ಹೇಳಬಾರ್ದು ಇದು ಒಂದೇ ದೇವರದಿಂದ ಗುರು ಹುಟ್ಟೇನೋ ಏನು ಗುರುವಿನಿಂದ ದೇವರು ಹುಟ್ಟೇನೋ గురుగా దేవురిశాను దేవుడి గురువు జగత్తగా దేవుడు శ్రేష్ట అదే అదా అదాను ಅದಗಳೇ ನಮ್ಮ ಹುಡುಗಿ ಹೇಳುತ್ತ ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸುಸುವಂತ ಗಾಳಿಯು ನಿಮ್ಮ ದಾನ ಎತ್ತು ನಿಮ್ಮ ದಾನ ಬೆತ್ತು ನಿಮ್ಮ ದಾನ ನಿಮ್ಮ ದಾನವನ್ನು ಉಂಡು ಬಗಳುವ ಪುಣ್ಯಗಳನ್ನು ಏನಂಬೆ ಕಾಣಲಾವ ರಾಮನಾಥ ಅಂತೇಳಿ ಜೇಡರ ದಾಸಿ ಮನೆಯವರು ಹೇಳಿದ್ರು ಹೇಳಿ ಮಾತಾ ಒಂದು ಹುಲ್ಲು ಕಡ್ಡಿ ಸಹಿತ ಎಳಗಿಡಬೇಕಾದ್ರ ದೇವ್ರ ಕಾರಣ ದಾನ ಹೌದು ಕಲ್ಲಿನೊಳಗ ಕಪ್ಪಿಗೆ ಸಹಿತ ಆಹಾರ ನೀಡವ ದೇವ್ರೇ ಕಾರಣ ದಾನ ಹೌದು ಹೌದು ಇಲ್ಲಿ ನಿಮ್ಮ ಗುರು ಕಾರಣ ಅಲ್ಲ ಅಲ್ಲ ಕಲ್ಲಾಗಿ ದೇವ್ರ ಆಹಾರ ನೀಡುತ್ತಾನಂದ್ರ ಎಷ್ಟು ಪವಾಡ ಇದ್ದು ಶಕ್ತಿ ಇದ್ದಿರ್ಬೇಕು ನನ್ನ ದೇವ್ರ ಬೆಲೆ ಹೌದು ಜಗತ್ತಿನೊಳಗ ದೇವ್ರನ್ನೋದು ಶ್ರೇಷ್ಠದ ಹೌದು ಮಾತೃ ದೇವೋಭವ ಪಿತೃ ದೇವೋಭವ ಅಂತೇಳಿ ಕರದಾರ ಏನು ನಾ ಹುಟ್ಟಿ ಬರ್ಬೇಕಾದ್ರೂ ತಾಯಿ ತಂದಿ ದೇವರೇ ಕಾರಣದಾರ ಹೌದು ಮಾಸ್ತರ ನೀಟ್ಟ ನಿಂದ ಸೆರಗಿರಿಟ್ಟು ದಮಗೆದ ನೀ ಹುಟ್ಟಿ ಬರ್ಬೇಕಾದ್ರೂ ತಾಯಿ ತಂದಿನಿ ಕಾರಣದಾರ ದೇವರೇ ಕಾರಣ ಕಾರಣ ಇಲ್ಲ ಕೋಹ್ಲಿ ನಿಮ್ಮ ಬಂದು ನಮ್ಮ ಕಾಯಿಲೆ ತಿಳ್ಕೊಂಡು ಬಿಡ್ರಿ ನಾ ಎಷ್ಟು